ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಮುಖ್ಯಮಂತ್ರಿ ಆಗೋ ಕನಸನ್ನ ಕಾಣ್ತಾ ಇದ್ರು. ಅದಕ್ಕೆ ಇಲ್ಲಿಯವರೆಗೂ ಕಂಟಕ ಆಗಿದ್ದು ಅವರದ್ದೇ ಪಕ್ಷದ CM Siddaramaiah. ಆದರೆ ಈಗ DK Shivakumar ಜೈಲಿಗೆ ಹೋಗೋ ಕಾಲ ಹತ್ತಿರಕ್ಕೆ ಬರ್ತಾ ಇದೆ ಅನ್ನೋದನ್ನ ಕೇಂದ್ರ ಸಚಿವ HD Kumaraswamy ಹೇಳಿ DKಶಿ ಮತ್ತು ಬೆಂಬಲಿಗರಿಗೆ ದೊಡ್ಡ ಶಾಕನ್ನ ಕೊಡ್ತಾ ಇದ್ದಾರೆ. congress ನಲ್ಲಿ CM ಬದಲಾವಣೆಯ ಚರ್ಚೆಗಳು ನಡೀತಾ ಇರುವಾಗಲೇ ಇಂತಹ ಹೇಳಿಕೆ ದೊಡ್ಡ ಚರ್ಚೆಯನ್ನು ಹುಟ್ಟು ಹಾಕ್ತಾ ಇದೆ. ಹಾಗಾದ್ರೆ ಕುಮಾರಸ್ವಾಮಿ ಹೇಳ್ತಾ ಇರೋದೇನು? DK Shivakumar ಅವರನ್ನ ಜೈಲಿಗೆ ಕಳಿಸೋಕೆ ದೆಹಲಿಯಲ್ಲಿ ಪ್ಲಾನ್ ಏನಾದರೂ ನಡೆದಿದ್ಯಾ? DK CM ಆಗಲ್ವಾ? ಇದೆಲ್ಲದರ ಹಿಂದಿನ ರಾಜಕೀಯ ಲೆಕ್ಕಾಚಾರಗಳೇನು? ಇದನ್ನೆಲ್ಲ DKಶಿ ಷಡ್ಯಂತ್ರ ಅಂತಿರೋದು ಯಾಕೆ? ಅದೆಲ್ಲ ಆಗದೆ ಇರೋದು ಅಂತ ಹೇಳೋಕೆ ಕಾರಣ ಏನು? ಇದರ ಹಿಂದೆ siddaramaiah ಇದ್ದಾರೆ ಅನ್ನೋ ಹಾಗೆ ಮಾತಾಡ್ತಾ ಇರೋದಾದ್ರೂ ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟ ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶ ಹುಡುಕ್ತಾ ಇದ್ದೀರಾ? ಯೂಟ್ಯೂಬ್ನಲ್ಲಿ ಹಣ ಗಳಿಸುವ ಗುಟ್ಟುಗಳನ್ನು ಕಲೀರಿ ಮತ್ತು ಯಶಸ್ವಿ ವೃತ್ತಿ ಜೀವನವನ್ನು ನಿರ್ಮಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್. 3 ದಿನಗಳ ಆಫ್ಲೈನ್ ಮತ್ತು 5 ದಿನಗಳ ಆನ್ಲೈನ್ ಹಾಗೂ 45 ದಿನಗಳ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಇರುತ್ತೆ. ದಿನಾಂಕ ಅಕ್ಟೋಬರ್ 10, 11 ಮತ್ತು 12. ರಿಜಿಸ್ಟ್ರೇಷನ್ಗೆ ಕರೆ ಮಾಡಿ 9945476924. ಮತ್ತೊಮ್ಮೆ ನಂಬರನ್ನು ನೋಟ್ ಮಾಡಿಕೊಳ್ಳಿ, 9945476924. ಗೆಳೆಯರೆ, ಯಾವಾಗ congress ಮತ್ತು JDS ಸರ್ಕಾರ ಬಿದ್ದು ಹೋಯ್ತೋ ಅವತ್ತಿಂದ DK Shivakumar ಮತ್ತು HD Kumaraswamy ಹಾವು ಮುಂಗುಸಿ ಅನ್ನೋ ಹಾಗೆ ಆಗಿದ್ದಾರೆ. ಹಾಗಂತ ಮೊದಲು ಇವರೇನು ತುಂಬ ಚೆನ್ನಾಗಿದ್ರ ಅಂತ ಕೇಳಬೇಡಿ. ಆಗಲೂ ಇಬ್ಬರ ಮಧ್ಯೆ ರಾಜಕೀಯ ಭಿನ್ನಾಭಿಪ್ರಾಯಗಳು ಇದ್ವು. ಆದರೆ JDS ಮತ್ತು congress ಮೈತ್ರಿ ಸರ್ಕಾರ ಬಿದ್ದ ಮೇಲೆ ವೈಯಕ್ತಿಕ ಟೀಕೆಗಳು, ಪರ್ಸನಲ್ ಅಟ್ಯಾಕ್ಗಳು ಮಾಡೋದು ಹೆಚ್ಚಾಗಿ ಹೋಗಿವೆ. ಅದರಲ್ಲೂ ಮೈಸೂರು ಚಲೋ ಮಾಡುವಾಗ ವೈಯಕ್ತಿಕ ಆರೋಪ ಮತ್ತು ಪ್ರತ್ಯಾರೋಪಗಳನ್ನು ಮಾಡಿಕೊಂಡಿದ್ರು. ಜೊತೆಗೆ ಕುಮಾರಸ್ವಾಮಿ ಅವರ ಬಿಡದಿಯ ಜಮೀನು ಒಂದಷ್ಟು ಸರ್ಕಾರಿ ಜಮೀನು ಅನ್ನೋದನ್ನು ಹೇಳಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕುಮಾರಸ್ವಾಮಿ ಅವರ ವಿರುದ್ಧ ಇಲ್ಲಿನ ರಾಜ್ಯ ಸರ್ಕಾರ FIR ದಾಖಲು ಮಾಡಿತ್ತು. ಅದಕ್ಕೆ ಕುಮಾರಸ್ವಾಮಿ ಈಗಾಗಲೇ ನ್ಯಾಯಾಲಯದಲ್ಲಿ ಜಾಮೀನು ತಗೊಂಡಿದ್ದಾರೆ. ಇವೆಲ್ಲವೂ ಸೇರಿ ಅದೇ ದೊಡ್ಡ ಜ್ವಾಲಾಮುಖಿ ಆಗ್ತಾ ಇದೆ. ಈಗಾಗಲೇ ನವೆಂಬರ್ ತಿಂಗಳಲ್ಲಿ DK Shivakumar CM ಆಗ್ತಾರೆ. ಅದರಲ್ಲೂ ನಾವು ಏನಾದರೂ ಒಂದು ಸ್ವಲ್ಪ ಮಾಡ್ಕೋಬಹುದು ಅಂತ ಕಾಯ್ತಾ ಕುತ್ಕೊಂಡಿದ್ದವರಿಗೆ ಶಾಕ್ ಕೊಟ್ಟಂತಾಗಿದೆ. ಬಿಡದಿಯಲ್ಲಿ ಟೌನ್ಶಿಪ್ ಮಾಡಬೇಕು ಅನ್ನೋದು congress ಸರ್ಕಾರದ ಯೋಚನೆ. ಅಲ್ಲಿ ನಿಜವಾಗ್ಲೂ ಟೌನ್ಶಿಪ್ ನಿರ್ಮಾಣ ಮಾಡಿ ಜನರಿಗೆ ಕೆಲಸ ಕೊಡೋದು ಸರ್ಕಾರದ ಉದ್ದೇಶ ಆದರೆ ಪರವಾಗಿಲ್ಲ. ಆದರೆ ಇದರ ಹಿಂದಿನ ಉದ್ದೇಶ ಕುಮಾರಸ್ವಾಮಿ ಅವರ ಬಿಡದಿ ಆಸ್ತಿಯನ್ನು ಇಲ್ಲದ ಹಾಗೆ ಮಾಡೋದು ಅನ್ನೋ ಒಂದಷ್ಟು ವಿಚಾರಗಳು ಹರಿದಾಡ್ತಾ ಇವೆ. ಇದೇ ಬಿಡದಿ ಟೌನ್ಶಿಪ್ ಯೋಜನೆಯನ್ನು ವಿರೋಧ ಮಾಡಿ ರೈತ ಸಂಘಟನೆಗಳು ಮತ್ತು JDS ನಡೆಸ್ತಾ ಇದ್ದ ಬೃಹತ್ ಪ್ರತಿಭಟನೆ ಹೋರಾಟದ ಕಿಚ್ಚನ್ನು ಮತ್ತಷ್ಟು ಹೆಚ್ಚು ಮಾಡಿದೆ. ಈಗ ಕೇಂದ್ರ ಸಚಿವ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ಮಾತುಗಳು ಇನ್ನಷ್ಟು ಬೆಂಕಿಯನ್ನು ಹಚ್ಚಿವೆ. ಅದರಲ್ಲೂ ದೆಹಲಿಯಿಂದಲೇ ವಿಡಿಯೋ ಕಾನ್ಫರೆನ್ಸ್ ಮೂಲಕವಾಗಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತಾಡಿ DK Shivakumar ಅವರಿಗೆ ದೊಡ್ಡ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಅದರಲ್ಲೂ ನಿವೃತ್ತ ಯೋಧ ಹಾಗೆ ಮತ್ತೊಬ್ಬರ ಆಸ್ತಿಯನ್ನು DK Shivakumar ಕಬಳಿಸಿದ್ದಾರೆ. ಅದಕ್ಕೆಲ್ಲ ದೇವರು ಉತ್ತರವನ್ನು ಕೊಡ್ತಾನೆ. ಜೈಲಿಗೆ ಹೋಗೋ ದಿನ ದೂರ ಇಲ್ಲ, ಆದಷ್ಟು ಬೇಗ ಬರುತ್ತೆ. DK Shivakumar ಅದ್ಯಾವ ರೀತಿಯಾಗಿ ಆಟವನ್ನು ಆಡ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಮುಂದೆ ಜೈಲಿಗೆ ಹೋಗೋ ದಿನ ಬರ್ತಾ ಇದೆ. ಸುಮ್ಮನೆ ಬಿಡದಿ ಟೌನ್ಶಿಪ್ ವಿಚಾರಕ್ಕೆ ನಮ್ಮನ್ನು ಎಳೆದು ತಂದು ಮಾತನಾಡ್ತಾ ಇದ್ದಾರೆ. ಆದರೆ DK Shivakumar ಕೆಂಪನಹಳ್ಳಿಯ ಒಬ್ಬ ವ್ಯಕ್ತಿಯ ಆಸ್ತಿಯನ್ನು ಲಪಟಾಯಿಸಿ ಅಲ್ಲಿ ಬಿಲ್ಡಿಂಗ್ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಜೊತೆಗೆ ನಿವೃತ್ತ ಯೋಧನ ಆಸ್ತಿಯನ್ನು ಕಬಳಿಸಿದ್ದಾರೆ. ಆದರೂ ನನ್ನ ಮತ್ತೆ ದೇವೇಗೌಡರ ಬಗ್ಗೆ ಮಾತಾಡ್ತಾರೆ. ಅಂತಹ ಯೋಗ್ಯತೆ ಅವರಿಗೆ ಇದೆಯಾ ಅನ್ನೋದನ್ನು ನಾನು ಕೇಳ್ತಾ ಇಲ್ಲ, ಕುಮಾರಸ್ವಾಮಿ ಅವರು ಕೇಳಿದ್ರು. ಈಗ ಕುಮಾರಸ್ವಾಮಿ ಅವರ ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಬಿರುಗಾಳಿಯನ್ನು ಎಬ್ಬಿಸಿದೆ. ಅದರಲ್ಲೂ ಈ ಹೇಳಿಕೆಯನ್ನು ಕುಮಾರಸ್ವಾಮಿ ಅವರು ಕೊಡ್ತಾ ಇರೋ ಸಮಯ ಯಾವುದು ಅನ್ನೋದನ್ನು ನಾವು ಸರಿಯಾಗಿ ನೋಡಬೇಕು. ಮುಂದಿನ ತಿಂಗಳು ಅಂದರೆ ನವೆಂಬರ್ ತಿಂಗಳಲ್ಲಿ ಅಧಿಕಾರ ಹಂಚಿಕೆಯ ಸೂತ್ರದ ಪ್ರಕಾರ ಸದ್ಯದಲ್ಲೇ CM ಪಟ್ಟವನ್ನು DK Shivakumar ಏರಬೇಕು. ಯಾರು ಏನೇ ಹೇಳಿದರೂ ಈ ಚರ್ಚೆ ಜೀವಂತವಾಗಿ ಇನ್ನೂ ಉಳ್ಕೊಂಡಿದೆ. ಇದೇ ನವೆಂಬರ್ ತಿಂಗಳಲ್ಲಿ DK CM ಆಗ್ತಾರೆ ಅಂತ ಅವರ ಬೆಂಬಲಿಗರು ತುದಿಗಾಲಲ್ಲಿ ನಿಂತಿದ್ದಾರೆ. ಪಾಪರಿ ಅವರಿಗೆಲ್ಲ ಕುಮಾರಸ್ವಾಮಿ ಜೈಲಿನ ಬಾಂಬಾಕಿ ಬೇಸರವನ್ನು ಮಾಡಿದ್ದಾರೆ. ಎಲ್ಲರ ಕನಸನ್ನ ನುಚ್ಚು ನೂರು ಮಾಡ್ತಾ ಇದ್ದಾರೆ. ಇಂತಹ ಚರ್ಚೆಗಳು ನಡೆಯೋಕೆ ಶುರುವಾಗಿವೆ. ಇದು ಕೇವಲ ರಾಜಕೀಯ ಅಲ್ಲ, ಬದಲಾಗಿ ಒಕ್ಕಲ ಸಮುದಾಯದ ನಾಯಕತ್ವಕ್ಕಾಗಿ ನಡೀತಾ ಇರೋ ಯುದ್ಧ ಅನ್ನೋದನ್ನ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಇಲ್ಲಿ DK Shivakumar ವಿರುದ್ಧ ಕೆಲ ಭೂ ಕಬಳಿಕೆ ಆರೋಪವನ್ನ ಮಾತ್ರ ಮಾಡ್ತಾ ಇಲ್ಲ, ಬದಲಾಗಿ ದೇವೇಗೌಡರ ಕುಟುಂಬವನ್ನೇ ಮುಗಿಸೋಕೆ ಸಂಚನ್ನ ರೂಪಿಸಿದ್ದಾರೆ ಅನ್ನೋದನ್ನ ಹೇಳಿಕೊಳ್ತಾ ಇದ್ದಾರೆ. ಇಂತಹ ಆಟಗಳು ಬಹಳಷ್ಟು ದಿನ ನಡೆಯಲ್ಲ, ಜೈಲಿಗೆ ಹೋಗೋ ಸಿದ್ಧತೆಯನ್ನು ಮಾಡಿಕೊಳ್ಬೇಕು ಅನ್ನೋ ಖಡಕ್ ಸಂದೇಶವನ್ನ ಕುಮಾರಸ್ವಾಮಿ ಕೊಟ್ಟಿದ್ದಾರೆ. ಇನ್ನು ನಿಖಿಲ್ ಕುಮಾರಸ್ವಾಮಿ DK Shivakumar ಅವರನ್ನ ದೊಡ್ಡ ರಾಕ್ಷಸ ಅಂತ ಹೇಳಿದ್ರು. ಅದಕ್ಕೆ ಒಂದಷ್ಟು ಪರ ವಿರೋಧ ಚರ್ಚೆಗಳು ನಡೀತಾ ಇದ್ವು. ಅದನ್ನು ಸಮರ್ಥನೆ ಮಾಡಿಕೊಂಡಿರೋ ಕುಮಾರಸ್ವಾಮಿ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ರಲ್ಲಿ ತಪ್ಪಿಲ್ಲ, DK Shivakumar ಬೇಕಾದಷ್ಟು ಆಸ್ತಿಯನ್ನು ನುಂಗಿದ್ದಾರೆ, ಅಂಥದ್ರಲ್ಲಿ ರಾಕ್ಷಸ ಅಂದರೆ ತಪ್ಪೇನು ಅನ್ನೋ ರೀತಿ ಕೇಳ್ತಾ ಇದ್ದಾರೆ. ಇಲ್ಲಿ ಹಾಗಾದರೆ ಕುಮಾರಸ್ವಾಮಿ ಸುಮ್ಮನೆ ಮಾತಾಡ್ತಾ ಇದ್ದಾರಾ ಅಂದರೆ ಖಂಡಿತ ಇಲ್ಲ. ಇಲ್ಲಿಯವರೆಗೂ DK Shivakumar ಅವರ ಅಕ್ರಮ ಆಸ್ತಿ ವಿಚಾರದಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ರು. ಆದರೆ ಸುಪ್ರೀಂ ಕೋರ್ಟ್ ಈಗ ಅದೇ ಕೇಸನ್ನು ಬೇರೆ ಪೀಠಕ್ಕೆ ವರ್ಗಾಯಿಸಿದೆ. ಇದು ಈಗಾಗಲೇ DK Shivakumar ಮತ್ತು ಬೆಂಬಲಿಗರಿಗೆ ಆತಂಕವನ್ನು ಮೂಡಿಸಿದೆ. ಇದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಇನ್ನೊಂದು ಕಡೆ ಇಲ್ಲಿ HD Kumaraswamy ಇಲ್ಲದನ್ನು ಮಾತಾಡ್ತಾ ಇದ್ದಾರೆ ಅಂತ ಹೇಳೋಕೆ ಅವರು ಕೇಂದ್ರದಲ್ಲಿ ಸಚಿವ ಆಗಿರೋ ವ್ಯಕ್ತಿ, ಅಂಥದ್ರಲ್ಲಿ ಕೇಂದ್ರದ ತನಿಖಾ ಸಂಸ್ಥೆಗಳ ಮೇಲೆ ಒಂದಷ್ಟು ಪ್ರಭಾವವನ್ನು ಬೀರಬಹುದು ಅನ್ನೋದನ್ನು ಖಂಡಿತ ತಳ್ಳಿ ಹಾಕೋಕೆ ಆಗಲ್ಲ.
ಇನ್ನು ನಮ್ಮ ರಾಜ್ಯ ಸರ್ಕಾರ ಹೇಳೋ ಹಾಗೆ bjp ಸರ್ಕಾರ ಕೇಂದ್ರ ತನಿಖಾ ಸಂಸ್ಥೆಗಳನ್ನು ಬಳಕೆ ಮಾಡಿಕೊಂಡು ರಾಜಕೀಯ ವಿರೋಧಿಗಳನ್ನು ಮಟ್ಟ ಹಾಕ್ತಾ ಇದೆ. ಅದೇ ರೀತಿಯಾಗಿ NDA ಮೈತ್ರಿಕೂಟದಲ್ಲಿ ಸಚಿವರಾಗಿರೋ ಕುಮಾರಸ್ವಾಮಿ ಅವರ ಬದ್ಧ ವೈರಿಯಾಗಿರೋ DK Shivakumar ಅವರ ವಿರುದ್ಧ ಅದೇ ಅಸ್ತ್ರವನ್ನು ಬಳಸ್ತಾ ಇದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇದಕ್ಕಾಗಿ DK Shivakumar ಜೈಲಿಗೆ ಹೋಗ್ತಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ ಅನ್ನೋದು ಕೆಲವರ ಆರೋಪ. ಈಗ DK Shivakumar ಕೂಡ ರಾಜಕೀಯವಾಗಿ ನನ್ನ ಮೇಲೆ ಇಲ್ಲದ ಷಡ್ಯಂತ್ರಗಳನ್ನು ಮಾಡಲಾಗ್ತಾ ಇದೆ, ನಾನು ಯಾವುದೇ ತಪ್ಪನ್ನ ಮಾಡಿಲ್ಲ ಅನ್ನೋ ಹಾಗೆ ಮಾತನಾಡ್ತಾ ಇದ್ದಾರೆ. ಇದರ ಜೊತೆಗೆ ನನ್ನನ್ನು CM ಆಗದ ರೀತಿ ಮಾಡೋಕೆ ಇದೆಲ್ಲವೂ ದೊಡ್ಡ ಪ್ಲಾನ್, ನಮ್ಮದೇ ಪಕ್ಷದವರು ಕುಮಾರಸ್ವಾಮಿ ಜೊತೆ ಕೈ ಜೋಡಿಸಿದ್ದಾರೆ ಅಂತಿದ್ದಾರೆ. ಅಯ್ಯೋ ಕರ್ಮವೇ, ಇವರದ್ದೇ ಪಕ್ಷದವರು ಕುಮಾರಸ್ವಾಮಿ ಜೊತೆಗೆ ಸೇರಿ ಇಂತಹ ಕೆಲಸವನ್ನ, ಅದರಲ್ಲೂ congress ಪಕ್ಷದ ರಾಜ್ಯಾಧ್ಯಕ್ಷರ ವಿರುದ್ಧ, ಉಪಮುಖ್ಯಮಂತ್ರಿಗಳ ವಿರುದ್ಧ ಷಡ್ಯಂತ್ರವನ್ನ ಮಾಡ್ತಾ ಇದ್ರೆ ಅವರೇ ಅಧ್ಯಕ್ಷರು ಕ್ರಮವನ್ನು ತಗೋಬೇಕು. ಅದನ್ನು ಬಿಟ್ಟು ನನ್ನ ವಿರುದ್ಧ ಷಡ್ಯಂತ್ರ ಅಂದರೆ ಅದೆಲ್ಲಿಂದ ನಗಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾದರೆ ಆ ರೀತಿ ಕ್ರಮವನ್ನೇ ತೆಗೆದುಕೊಳ್ಳದ ವ್ಯಕ್ತಿ ಕುಮಾರಸ್ವಾಮಿ ಜೊತೆ ಕೈ ಜೋಡಿಸಿದ್ದಾರೆ ಅನ್ನೋದಾದರೆ ಅದು ಮೋಸ್ಟ್ಲಿ CM Siddaramaiah ಆಗಿರಬೇಕು ಅನ್ನೋದು DK ಅವರು ಹೇಳೋಕೆ ಏನಾದರೂ ನಿಂತಿದ್ದಾರಾ ಅನ್ನೋದು ಗೊತ್ತಿಲ್ಲಪ್ಪ, ಅದನ್ನು ಅವರೇ ಹೇಳಬೇಕು. ಅಲ್ಲ ರೀ, ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೊಂಡು ರಾಜಕಾರಣಿಗಳು ಮಾತಾಡಬೇಕು. ಇಲ್ಲಿ ತನಿಖಾ ಸಂಸ್ಥೆಗಳು ತನಿಖೆಯನ್ನು ಮಾಡಿ ಅಲ್ಲಿ ಸರಿಯಾದ ಸಾಕ್ಷ್ಯಗಳನ್ನು ನ್ಯಾಯಾಲಯದ ಮುಂದೆ ಕೊಡಬೇಕು, ಅಲ್ಲಿ ತೀರ್ಪನ್ನು ನ್ಯಾಯಾಲಯ ಕೊಡಬೇಕು. ತನಿಖಾ ಸಂಸ್ಥೆ ಕೊಡೋದಕ್ಕೆ ಆಗಲ್ವೇ? ಇದು ಗೊತ್ತಿಲ್ಲದ ಅವಿವೇಕಿಗಳು ಮಾತನಾಡ್ತಾ ಇದ್ರೆ ಅದಕ್ಕೆ ನಮ್ಮಲ್ಲಿ ಕೆಲವರು ತಲೆಯನ್ನ ಅಲ್ಲಾಡಿಸೋರು ಇರ್ತಾರೆ ಬಿಡಿ. ದಶಕಗಳ ಕಾಲದಿಂದ ಮಾಜಿ ಪ್ರಧಾನಿ HD ದೇವೇಗೌಡರ ನಂತರ HD Kumaraswamy Vokkaliga ಸಮುದಾಯದ ಅತ್ಯಂತ ಪ್ರಭಾವಿ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. ಅದರಲ್ಲೂ JDS ಪಕ್ಷದ ಮೂಲಕ ಹಿಡಿತವನ್ನು ಸಾಧಿಸಿದ್ದಾರೆ. ಆದರೆ ಅಲ್ಲಿ JDS ಪಕ್ಷವನ್ನೇ ಮುಗಿಸಿ ಒಕ್ಕಲಿಗ ನಾಯಕನ ಸ್ಥಾನವನ್ನು ಕಿತ್ಕೊಳ್ಳೋಕೆ DK Shivakumar ಕಾಯ್ತಾ ಇದ್ದಾರೆ. ಇಲ್ಲಿ DK Shivakumar ಏನಾದರೂ CM ಆದರೆ ಒಕ್ಕಲಿಗ ಸಮುದಾಯದ ನಾಯಕರ ಸ್ಥಾನಕ್ಕೆ ದೊಡ್ಡ ಪೈಪೋಟಿಯನ್ನು ಕೊಡ್ತಾರೆ ಅಥವಾ ದೊಡ್ಡದಾಗಿ ಗುರುತಿಸಿಕೊಳ್ತಾರೆ ಅನ್ನೋದು ರಾಜಕೀಯ ಲೆಕ್ಕಾಚಾರ. ಇದೇ ಕಾರಣಕ್ಕೆ ಕುಮಾರಸ್ವಾಮಿ ಮಾತಾಡ್ತಾ ಇದ್ದಾರೆ. ಅಲ್ಲಿ DK Shivakumar CM ಆದರೆ ಕುಮಾರಸ್ವಾಮಿ ರಾಜಕೀಯಕ್ಕೆ ಕಷ್ಟ ಆಗುತ್ತೆ, ಜೊತೆಗೆ ಒಕ್ಕಲಿಗ ನಾಯಕತ್ವ ಕೈತಪ್ಪಿ ಹೋಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಅದನ್ನು ಅವರು ಯೋಚನೆ ಮಾಡ್ತಿರ್ತಾರೆ. ಹಾಗಾಗಿ ಇಲ್ಲಿ ಯಾರು ಯಾರ ವಿರುದ್ಧ ಕೂಡ ಷಡ್ಯಂತ್ರ ಮಾಡೋಕೆ ಆಗಲ್ಲ, ಹಾಗೆಯೇ ಜೈಲಿಗೆ ಸುಮ್ಮನೆ ಕಳಿಸೋದಕ್ಕೂ ಆಗಲ್ಲ. ಹಾಗಂತ ಇಲ್ಲಿ ಯಾವುದೇ ರಾಜಕಾರಣಿ ಅದ್ಯಾವುದೇ ಜಾತಿಯ ಹೆಸರನ್ನು ಹೇಳ್ಕೊಂಡು ರಾಜಕಾರಣ ಮಾಡ್ತಾ ಇದ್ರು ಸಾಚ ಅಂತೂ ಆಗಿರಲ್ಲ. ಒಬ್ಬ ಚಿಕ್ಕ ಕಳ್ಳ ಆಗಿದ್ರೆ ಇನ್ನೊಬ್ಬ ದೊಡ್ಡ ಕಳ್ಳ ಆಗಿರ್ತಾನೆ, ಮತ್ತೊಬ್ಬ ಅತಿ ದೊಡ್ಡ ಕಳ್ಳ ಆಗಿರ್ತಾನೆ. ಅದೇನೇ ಆದರೂ ಕೇಂದ್ರ ಸಚಿವರಾಗಿರೋ ಕುಮಾರಸ್ವಾಮಿ ಇಂತಹ ಮಾತುಗಳನ್ನಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಯಾವುದೋ ಒಂದಷ್ಟು ಮಾಹಿತಿಗಳು ಅವರಿಗೆ ಸಿಕ್ಕಿರುತ್ತೆ ಅನ್ನೋದನ್ನು ನಾವುಗಳೆಲ್ಲ ನಂಬಲೇಬೇಕು. ಆದರೂ ಇಷ್ಟೆಲ್ಲ DK ವಿರುದ್ಧ ಕುಮಾರಸ್ವಾಮಿ ಮಾತಾಡಿದ್ರು CM Siddaramaiah silent ಆಗಿರೋದು ಕೂಡ ಕೆಲವೊಂದಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ ಅನ್ನೋದು ಮಾತ್ರ ಸತ್ಯ. ಅದೇನೇ ಆದರೂ dk shivakumar ಗೆದ್ದಲು ಹುಳು ಥರ ಹುತ್ತವನ್ನ ಕಟ್ಟಿದ್ರೆ ಅದರ ಒಳಗೆ ಬಂದು ಸೇರ್ಕೊಂಡು ಅಲ್ಲಿ CM ಪಟ್ಟದಲ್ಲಿ ಕೂತ್ಕೊಂಡಿದ್ದು siddaramaiah. ಇದು congress ನ ಕರ್ಮಕಾಂಡ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆದರೂ DKಗೆ ಕುರ್ಚಿ ಸಿಗುತ್ತಾ ಅಥವಾ ಸಿಗಲ್ವಾ ಅನ್ನೋದನ್ನ ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಕುಮಾರಸ್ವಾಮಿ ಅವರ dk shivakumar ಸದ್ಯದಲ್ಲೇ ಜೈಲಿಗೆ ಹೋಗ್ತಾರೆ ಅಂತ ಹೇಳಿರೋದ್ರ ಹಿಂದಿರೋ ಮರ್ಮಗಳ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.